ಉಡುಪಿಯಲ್ಲಿ ಈ ಬಾರಿ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಶ್ರೀ ಪುತ್ತಿಗೆ ವಿಶ್ವಗೀತ ಪರ್ಯಾಯ ಸಂಭ್ರಮ. ಈ ಶುಭ ಸಂದರ್ಭ ಶ್ರೀ ಪುತ್ತಿಗೆ ಮಠದ ಕೊಡುಗೆಗಳು ಅಪಾರ, ಅದು ದೇಶ ವಿದೇಶಕ್ಕೂ ವ್ಯಾಪಿಸಿದೆ. ಪುತ್ತಿಗೆಯ ಕೀರ್ತಿ ಎಲ್ಲೆಲ್ಲ ಪಸರಿಸಿದೆ. ಈ ಸ್ಟೋರಿ ನೋಡಿ. ಕೃಷ್ಣನಗರಿ ಉಡುಪಿಯಲ್ಲಿ ಶ್ರೀ ಪುತ್ತಿಗೆ ಮಠದ ವಿಶ್ವಗೀತಾ ಪರ್ಯಾಯ ಮಹೋತ್ಸವದ ಸಂಭ್ರಮ. ಧಾರ್ಮಿಕವಾಗಿರೋ ಪುತ್ತಿಗೆ ಮಠ ಇದೀಗ ಗುರುಕುಲ ಶಿಕ್ಷಣಕ್ಕೆ ಹೆಸರಾಗಿ ವಿಶ್ವದಾದ್ಯಂತ ವಿದ್ಯಾದಾನ ಮಾಡಿ ವಿದ್ಯಾಪೀಠವಾಗಿದೆ. ಇಷ್ಟು ಶೈಕ್ಷಣಿಕವಾಗಿ ತೊಡಗಿಸಿಕೊಂಡಿರೋ ಪುತ್ತಿಗೆ ಮಠದ ಕೊಡುಗೆಗಳು ಒಂದೆರಡಲ್ಲ. ಪುತ್ತಿಗೆ ಮೂಲಮಠ ಉಡುಪಿಯ ಸಮೀಪದ ಸುವರ್ಣ ನದಿಯ ದಡದಲ್ಲಿ ಭಾರತವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಶ್ರೀ ಪುತ್ತಿಗೆ ವಿದ್ಯಾಪೀಠವನ್ನ ಸ್ಥಾಪಿಸಿದೆ ಮತ್ತು ವಿದ್ಯಾರ್ಥಿಗಳಿಗೆ ವೇದಗಳು, ಪುರಾಣಗಳು, ಮಾಧ್ವಶಾಸ್ತ್ರ, ಜ್ಯೋತಿಷ್ಯ, ಪೌರೋಹಿತ್ಯ ಮುಂತಾದ ವಿಷಯಗಳಲ್ಲಿ ಬೋಧನೆ ಮಾಡುತ್ತದೆ. ನಲವತ್ತು ವಿದ್ಯಾರ್ಥಿಗಳನ್ನ ಮತ್ತು ಪ್ರತಿ ವರ್ಷ ಬ್ಯಾಚ್ನಲ್ಲಿ ತೆಗೆದುಕೊಂಡು ಈ ವಿದ್ಯಾಪೀಠದಲ್ಲಿ ತರಬೇತಿ ಮತ್ತು ವಸತಿ ಮತ್ತು ಎಲ್ಲ ಸೌಲಭ್ಯಗಳನ್ನು ಉಚಿತವಾಗಿ ಒದಗಿಸಲಾಗಿದೆ. ಪುತ್ತಿಗೆಯ ಮೂಲ ಮಠದಲ್ಲಿ ಪೂರ್ಣ ಪ್ರಮಾಣದ ಗೋಶಾಲೆಯನ್ನು ಸ್ಥಾಪಿಸಲಾಗಿದೆ. ಪ್ರತಿದಿನ ಮುಖ್ಯ ಪೂಜೆಯ ನಂತರ ತೀರ್ಥ ಪ್ರಸಾದ ಮೊದಲು ಗೋಪೂಜೆಯನ್ನು ನಡೆಸಲಾಗ್ತದೆ. ಇದೀಗ ಸುಮಾರು ಐವತ್ತಕ್ಕೂ ಅಧಿಕ ಹಸುಗಳು ಭಗವಂತನಿಗೆ ಪ್ರತಿದಿನ ಅಭಿಷೇಕ ಮತ್ತು ವಿದ್ಯಾರ್ಥಿಗಳಿಗೆ ಹಾಲು ಮತ್ತು ಮೊಸರನ್ನ ಪೂರೈಸ್ತವೆ. ಈ ಪವಿತ್ರ ಸ್ಥಳದಲ್ಲಿ ಭಕ್ತರಿಗೆ ಗೋದಾನ ಮಾಡಲು ಶ್ರೀ ಸ್ವಾಮೀಜಿಯವರು ಅವಕಾಶ ಕಲ್ಪಿಸಿದ್ದಾರೆ. ಇನ್ನು ಶ್ರೀ ಪುತ್ತಿಗೆ ಮಠದಿಂದ ನಿರ್ವಹಿಸಲ್ಪಡುವ ದೇವಾಲಯಗಳ ಬಗ್ಗೆ ನೋಡುವುದಾದ್ರೆ ಹಲವು ದೇವಾಲಯಗಳು ನಮಗೆ ಕಾಣಸಿಗುತ್ತವೆ. ಶ್ರೀ ಪುತ್ತಿಗೆ ವಿದ್ಯಾಪೀಠ ಹಿರಿಯಡ್ಕ, ಶ್ರೀ ಪುತ್ತಿಗೆ ವಿದ್ಯಾಪೀಠ ಪಾಡಿಗಾರ, ಶ್ರೀ ಪುತ್ತಿಗೆ ಮಠ ತೀರ್ಥಹಳ್ಳಿ, ಶ್ರೀ ಗೋವರ್ಧನಗಿರಿ ಕ್ಷೇತ್ರ ಬಸವನಗುಡಿ ಬೆಂಗಳೂರು, ಪಣಿಯಾಡಿ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹೆಜಮಾಡಿ, ಶ್ರೀ ಗುರು ರಾಘವೇಂದ್ರ ಮಠ ಹೊಸನಗರ, ಶ್ರೀ ಕರಂಜನೇಯ ಸ್ವಾಮೀಜಿ ಮಠ ಮೈಲಾಪುರ ಚೆನ್ನೈ, ಶ್ರೀಕೃಷ್ಣ ಹನುಮಾನ್ ಗುರು ಸಾರ್ವಭೌಮ ಸನ್ನಿಧಿ ಕೋಲ್ಕತ್ತಾ, ಹೀಗೆ ನಾನಾ ದೇವಸ್ಥಾನಗಳು ನಿಮಗೆ ಕಾಣಸಿಗುತ್ತೆ. ಇಷ್ಟಲ್ಲದೆ ಈ ಬಾರಿಯ ಪರ್ಯಾಯದ ಶ್ರೀ ಪುತ್ತಿಗೆ ಮಠ ಅನೇಕ ಕೊಡುಗೆಗಳನ್ನ ನೀಡಿದೆ. ಪೂಜ್ಯ ಶ್ರೀಗಳಿಂದ ಸಮರ್ಪಿತವಾದ ಅನ್ನಬ್ರಹ್ಮ ಭೋಜನ ಶಾಲೆ, ಶ್ರೀ ಪುತ್ತಿಗೆ ವಿದ್ಯಾಪೀಠ ಪಾಡಿಗಾರು, ಸುಗುಣ ಶಾಲೆ ಪಾಡಿಗಾರು, Shri Venkatakrishna Vrindavana Phoenix America, Shrikrishna Vrindavana New Jersey America, Shrikrishna Vrindavana Houston Texas, Shrikrishna Vrindavana Melbourne Australia, ಹೀಗೆ ದೇಶ ವಿದೇಶಗಳಲ್ಲೂ ತನ್ನ ಛಾಪನ್ನ ಮೂಡಿಸಿದೆ ಶ್ರೀ ಪುತ್ತಿಗೆ ಮಠ.
ಈ ಸಲದ ಪುತ್ತಿಗೆ ಮಠದ ಪರ್ಯಾಯ ವಿಶ್ವಗೀತಾ ಪರ್ಯಾಯವಾಗಿ ಮೈತಳೆದಿದೆ. ಶ್ರೀಕೃಷ್ಣ ಮಠಕ್ಕೆ ಈ ಪುತ್ತಿಗೆ ಮಠದ ಕೊಡುಗೆಗಳು ಒಂದ ಎರಡ. ಭವ್ಯ ಸ್ವಾಗತ ಗೋಪುರ, ಗೀತಾ ಮಂದಿರ, ಶ್ರೀಕೃಷ್ಣ ಗೀತಾ ಮಹಾದ್ವಾರ, ವಿಶಿಷ್ಟ ಮಾದರಿಯ ಐದು ಗುರುಕುಲ ಸ್ಥಾಪನೆ, ಶ್ರೀ ಪಾಡಿಗಾರು ವಿದ್ಯಾಪೀಠ, ಹೀಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದೆ. ಯುಎನ್ಒ ಪ್ರವರ್ತಿತ ವಿಶ್ವಶಾಂತಿಗಾಗಿರುವ ಅಂತಾರಾಷ್ಟ್ರೀಯ ಧಾರ್ಮಿಕ ಒಕ್ಕೂಟದ ಅಧ್ಯಕ್ಷಗಿರಿ, ಅಮೆರಿಕದ ಸಿಟಿ ಕಿ ಗೌರವ ಇಂತಹ ಅನೇಕ ಪ್ರಶಸ್ತಿಗಳು ಸಂದಿವೆ. ಉಡುಪಿಯ ಹೆಮ್ಮೆಯ ಸ್ವಾಗತ ಗೋಪುರವು ಶ್ರೀ ಪುತ್ತಿಗೆ ಮಠ ಶ್ರೀ ಸುಗುಣೇಂದ್ರ ತೀರ್ಥರು ತಮ್ಮ ದ್ವಿತೀಯ ಪರ್ಯಾಯದಲ್ಲಿ ಈ ಸ್ವಾಗತ ಗೋಪುರವನ್ನ ಲೋಕಾರ್ಪಣೆಗೊಳಿಸಿದ್ರು. ಹಾಗೆ ಶ್ರೀ ಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾದಲ್ಲಿರುವ ಮಹಾದ್ವಾರವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಅಮೋಘವಾದ ಕೊಡುಗೆ ಇದು ಉಡುಪಿಗೆ ಬರುವ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತೆ. ಒಟ್ಟಾರೆ ಶ್ರೀ ಪುತ್ತಿಗೆ ಮಠದಿಂದ ಉಡುಪಿಗೆ ಸಿಕ್ಕಂತಹ ಕೊಡುಗೆಗಳು ದೇಶ ವಿದೇಶದಲ್ಲೂ ಸಾಕಷ್ಟು ಕೊಡುಗೆಗಳನ್ನು ನೀಡಿದೆ.